ನೋಡಿ, ಬಂಗ್ಲೆಗುಡ್ಡದ ಭೂತದ ರಹಸ್ಯ, ಅಸ್ಥಿ ಪಂಜರ, ಬುರುಡೆ ಕಥೆಯೇನು? ಇನ್ನೊಂದ್ ಕಡೆಯಲ್ಲಿ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನ ಮಾಡ್ಲಾಗ್ತಾ ಇದೆ. ಸೊ ಮಾಡಿದವ್ರು ಯಾರು ಅನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾ ಇದೆ.
ಎಸ್.
ಈಗ ಒಂದು ವಿಚಾರವನ್ನ ಗಮನಿಸಬೇಕಾಗತ್ತೆ ವೀಕ್ಷಕರೇ.
ಹ್ಮ್ ಹ್ಮ್
SIT ಅಧಿಕಾರಿಗಳ ಮುಂದೆ ಚಿನ್ನಯ್ಯ ಏನ್ ಹೇಳಿದ್ದಾನೆ ವಿಚಾರಣೆ ಸಂದರ್ಭದಲ್ಲಿ, ಅದಾದ ನಂತರ ಆತ ಕಂಪ್ಲೇಂಟ್ ಕೊಡುವಂತ ಸಂದರ್ಭದಲ್ಲಿ FIR ನಲ್ಲಿ ಏನ್ ಹೇಳಿದ್ದಾನೆ, ಜಡ್ಜ್ ಮುಂದೆ ಏನ್ ಹೇಳಿದ್ದಾನೆ, BNSS ಕಾಯ್ದೆ ಪ್ರಕಾರ 183 ಏನ್ ಕಾಯ್ದೆ ಅದ್ರ ಪ್ರಕಾರ ಈತ ಏನ್ ಹೇಳಿಕೆ ಕೊಟ್ಟಿದ್ದಾನೆ, ಜೊತೆಗೆ ಮಹೇಶ್ ಶೆಟ್ಟಿ ತಿಮ್ರೋಡಿಯವರ ಮುಂಭಾಗದಲ್ಲಿ ಕೂತ್ಕೊಂಡು ಒಂದು ವಿಡಿಯೋ ಮಾಡಿ ಈಗ ಬಿಡ್ತಾ ಇದ್ರಲ್ಲ ಸಾಲು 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 ಸಾಲಾಗಿ.
ಹೌದು.
ಸೊ ಆ ಸಂದರ್ಭದಲ್ಲಿ ಏನ್ ಹೇಳಿದ್ದಾನೆ ಚಿನ್ನಯ್ಯ, ನಾಲ್ಕು ನಾಲ್ಕು ಹೇಳಿಕೆಗಳನ್ನ ಕೊಟ್ಬಿಟ್ಟಿದ್ದಾನೆ.
ಪಾರ್ಟ್ 1, ಪಾರ್ಟ್ 2. ಹ್ಮ್ ಹ್ಮ್
ಸೊ ಈಗ ಯಾವುದು ಈ ಹೇಳಿಕೆಗೆ ಸಾಮ್ಯತೆ ಇದೆಯಾ ಅಥವಾ ಇಲ್ವಾ, ಅದಕ್ಕೆ ಅನುಗುಣವಾಗಿ ಒಬ್ಬೊಬ್ಬರನ್ನೇ ಕರೆಸಿ SIT ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಹಾಗಾದ್ರೆ ಇವತ್ತೇನಾಯ್ತು? ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಹಾಗೆ ಷಡ್ಯಂತ್ರ ಆರೋಪ ಹಿನ್ನೆಲೆಯಲ್ಲಿ ಬೆಂಗಳೂರು ಸರ್ವಿಸ್ ಅಪಾರ್ಟ್ಮೆಂಟ್ ಸಿಬ್ಬಂದಿ ಅವರನ್ನ ವಿಚಾರಣೆ ಕರೆಸಿದ್ದಾರೆ. ಬಗ್ಗೆ ಒಂದು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ. ಬೆಳ್ತಂಗಡಿ SIT ಕಚೇರಿಗೆ ಕರೆಸಿ ಹೇಳಿಕೆಯನ್ನ ಪಡೆದುಕೊಂಡಿದ್ದಾರೆ ಪೊಲೀಸರು. ಇತ್ತೀಚೆಗಷ್ಟೇ ಅಪಾರ್ಟ್ಮೆಂಟ್ ನಲ್ಲಿ ಮಹಜರು ನಡೆಸಿದ್ರು SIT ಅಧಿಕಾರಿಗಳು. ಚಿನ್ನಯ್ಯನನ್ನ ಕರೆತಂದು ಮಹಜರು ನಡೆಸಿದ್ದಾರೆ SIT ಅಧಿಕಾರಿಗಳು. ಸ್ಪಾಟ್ಗೆ ಆತನನ್ನೇ ಕರ್ಕೊಂಡು ಬಂದು ತನಿಖೆಯನ್ನ ನಡೆಸಿದ್ದಾರೆ, ಸ್ಪಾಟ್ ಮಹಜರನ್ನ ಮಾಡಿದ್ದಾರೆ. ಈ ತನಿಖೆಯ ಭಾಗವಾಗಿ ಅಪಾರ್ಟ್ಮೆಂಟ್ ಸಿಬ್ಬಂದಿ ಹೇಳಿಕೆ ಕೂಡ ದಾಖಲಾಗಿದೆ. ಬೆಂಗಳೂರಿನ ತಿಂಡ್ಲು ಬಳಿ ಇರುವಂತಹ ಸರ್ವಿಸ್ ಅಪಾರ್ಟ್ಮೆಂಟ್ ಇದು. ಮಟ್ಟಣ್ಣನವರ್ ವಾಸವಾಗಿರುವಂತಹ ಫ್ಲಾಟ್ ಬಳಿಯ ಅಪಾರ್ಟ್ಮೆಂಟ್ ಅಂತೆ. ಚಿನ್ನಯ್ಯ ಜೊತೆ ಮಟ್ಟಣ್ಣನವರು ಸೇರಿ ಹಲವರು ಭೇಟಿಯಾದಂತ ಮಾಹಿತಿ ಲಭ್ಯವಾಗ್ತಾ ಇದೆ. 4ರಿಂದ 5 ತಿಂಗಳ ಹಿಂದೆ ಅಪಾರ್ಟ್ಮೆಂಟ್ಗೆ ಬಂದಿದ್ದಾನಂತೆ ಚಿನ್ನಯ್ಯ ಅಂಡ್ ಟೀಮ್. ಆ ಚಿನ್ನಯ್ಯನ ಜೊತೆ ಯಾರ್ಯಾರಿದ್ರು? ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಸೇರಿ ಹಲವರು ಬುರುಡೆ ವಿಷಯದ ಬಗ್ಗೆ ಇಲ್ಲೇ ಚರ್ಚೆ ಮಾಡಿದ್ರು. ಹಾಗಾದ್ರೆ ಯಾವಾಗ ಬಂದಿದ್ರು, ಎಷ್ಟು ಜನ ಇದರಲ್ಲಿ ಮೀಟ್ ಆಗಿದ್ರು, ಯಾವ ರೂಮ್ ನಲ್ಲಿ ಉಳಿದುಕೊಂಡಿದ್ರು ಎನ್ನುವಂತ ಬಗ್ಗೆ ಹೇಳಿಕೆಯನ್ನ ಆ ಸರ್ವಿಸ್ ಅಪಾರ್ಟ್ಮೆಂಟ್ ಅಲ್ಲಿ ಯಾರಿದ್ದಾರಲ್ವಾ ಅವ್ರ ಹತ್ರ ದಾಖಲು ಮಾಡ್ಕೊಂಡಿದ್ರು. ಎಷ್ಟು ದಿನ ಬುಕ್ ಮಾಡಿದ್ರು ಎನ್ನುವಂತಹ ಮಾಹಿತಿಯನ್ನ ಆ ಸಿಬ್ಬಂದಿಯವರ ಹತ್ರ ಪಡೆದುಕೊಂಡಿದ್ದಾರೆ. ಅವ್ರನ್ನ ಬೆಳ್ತಂಗಡಿ ಏನ್ ಸ್ಟೇಷನ್ ಇದೆ SIT, ಅಲ್ಲಿ ಕರ್ಸ್ಕೊಂಡಿದ್ದಾರೆ. ಅಲ್ಲಿ ವಿಡಿಯೋನ ರೆಕಾರ್ಡ್ ಮಾಡಿಕೊಂಡು ಏನೇನು ಹೇಳಿದ್ಯಪ್ಪ ಎಲ್ಲವನ್ನು ಚಿನ್ನಯ್ಯ ಹೇಳಿದ್ನಲ್ಲ, ನಿಮ್ಮ ಅಪಾರ್ಟ್ಮೆಂಟ್ಗೆ ಬಂದಿದ್ದಾರಂತೆ, ಅಲ್ಲಿ ಮೀಟಿಂಗ್ ಆಗಿದ್ದೆ ಅಂತೆ, ಆ ಮೀಟಿಂಗ್ ಆದಂತ ಸಂದರ್ಭದಲ್ಲಿ ಇವರ ಜೊತೆ ಯಾರ್ಯಾರಿದ್ದಾರೆ, ಎಷ್ಟು ಜನ ಬಂದಿದ್ರು, ಯಾರ್ಯಾರಿದ್ದಾರೆ, ಏನೇನು ಮಾಹಿತಿಯನ್ನ ರವಾನೆ ಮಾಡಿದ್ರು, ಬುರುಡೆ ಗಿರಡೆ ತಕೊಂಡ್ ಬಂದು ಇಟ್ಕೊಂಡಿದ್ರ, ಏನ್ ಕತೆ, ಸೊ ಇದೆಲ್ಲವನ್ನು ಕೂಡ ಮಾಹಿತಿಯನ್ನ SIT ಅಧಿಕಾರಿಗಳು ತನಿಖೆಯ ಭಾಗವಾಗಿ ಕಲೆ ಹಾಕ್ತಿದ್ದಾರೆ.
ಎಷ್ಟು ಜನ ಬಂದಿದ್ರು, ಏನೇನು ಮಾತಾಡ್ತಿದ್ರು, ಎಷ್ಟು ಗಂಟೆಗೆ ಲಾಗಿನ್ ಆಗ್ತಾ ಇದ್ರು. ಹ್ಮ್. ಎಸ್ ನಿಕೇಶ್, ಈಗ ಅಪಾರ್ಟ್ಮೆಂಟ್ಗೆ ಬರಬೇಕಾದ್ರೆ ಸರ್ವೇಸಾಮಾನ್ಯವಾಗಿ ಒಂದು ಬುಕ್ ಇಟ್ಟಿರ್ತಾರೆ, ಅದ್ರಲ್ಲಿ ಟೈಮಿಂಗ್ಸ್ ಕೂಡ ಬರೀತಾರೆ.
ಹೌದು.
ಹೊರಗಡೆ ಹೋಗ್ಬೇಕಾದ್ರೆ ಎಂಟ್ರಿ ಎಕ್ಸಿಟ್ ಕೂಡ ಇರುತ್ತೆ, ಎವಿಡೆನ್ಸ್ಗಳಿರ್ತವೆ.
CC camera ಇರುತ್ತೆ. ಹ್ಮ್
ಸೊ ಈಗ ಸಿಬ್ಬಂದಿಗಳನ್ನ ವಿಚಾರಣೆ ಮಾಡ್ತಿದ್ದಾರೆ, ಒಬ್ಬೊಬ್ಬರನ್ನಾಗಿ ಕರೆಸಿ ಅವ್ರೇನಾದ್ರೂ ಬಾಯಿ ಬಿಡ್ಬೋದಾ ಅಥವಾ ಅವ್ರಿಗೇನಾದ್ರೂ ತಲೆ ತುಂಬಿದ್ರಾ ಒಂದ್ ವೇಳೆ ಇವರು ಈ ರೀತಿಯಾಗಿ ನಾವು ಹೇಳ್ಬಾರ್ದು ಆ ರೀತಿಯಾಗಿ ಆಗಿರ್ಬೋದು, ಆಗಿದ್ರು ಆಗಿರ್ಬಹುದಲ್ವಾ?
ಹ್ಮ್ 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 ಏನ್ ಗೊತ್ತಾ, ಇಲ್ಲಿ ಗಮನಿಸಬೇಕಾಗತ್ತೆ ವೀಕ್ಷಕರೇ, ಸ್ಟಾರ್ಟ್ ಟೈಮ್ ಅಲ್ಲಿ ಇದೇ ತಿಮರೋಡಿ ಅವ್ರು ಇರ್ಬೋದು ಅಥವಾ ಗಿರೀಶ್ ಮಟ್ಟಣ್ಣನವ್ರು ಇರ್ಬೋದು, ಇವರೆಲ್ಲ ಏನ್ ಹೇಳಿದ್ರು ಅಂತ ಹೇಳಿದ್ರೆ, ತಮಗೆ ಈತ ಯಾರಂತಾನೆ ಗೊತ್ತಿಲ್ಲ, ಈತ ಟಿವಿಯಲ್ಲೆಲ್ಲ ನೋಡ್ತಾ ಇದ್ದಾನೆ, ವಿಚಾರಗಳನ್ನ ಗಮನಿಸ್ತಾ ಇದ್ದಾನೆ, ಈತನಿಗೆ ಪಶ್ಚಾತ್ತಾಪ ಆಗ್ಬಿಟ್ಟಿದೆ, ತಾವು ಹೋರಾಟವನ್ನು ನಡೆಸ್ತಾ ಇರುವಂತ ಸಂದರ್ಭದಲ್ಲಿ ಅಯ್ಯೋ ಹೀಗಾಗ್ತಿದ್ಯಾ ಹಾಗಾದ್ರೆ, ಸೊ ನಾನು ಇದಕ್ಕೆ ಒಂದು ನ್ಯಾಯವನ್ನು ಕೊಡಿಸ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ನಾನೀಗ ಸಮಾಜದ ಮುನ್ನೆಲೆಗೆ ಬರಬೇಕು, ನನಗೇನ್ ಬೇಕು, ಪೊಲೀಸ್ ಅವರ ಸೆಕ್ಯೂರಿಟಿ ಬೇಕು, ನಾಳೆ ನನ್ನ ಮೇಲೆ ಏನಾದ್ರೂ ಆಗ್ಬಹುದು ಎನ್ನುವಂತ ನಿಟ್ಟಿನಲ್ಲಿ ಸೊ ಈತ ಏನ್ ಮಾಡಿದ್ದಾನೆ ಅಂತ ಹೇಳಿದ್ರೆ ಪೊಲೀಸ್ ಸೆಕ್ಯೂರಿಟಿನೂ ಕೂಡ ಕೇಳಿದ್ದಾನೆ.
ಹ್ಮ್ ಹ್ಮ್ ಹೌದು.
ಏನಾಯ್ತು ಮುಂದೆ, ಲಾಯರ್ ಹೋದ್ರು, ಬೆಂಗಳೂರಿಂದ ಲಾಯರು ಅಲ್ಲಿಗೆ ಹೋದ್ರು, ಅಲ್ಲಿ ಕರ್ಸ್ಬಿಟ್ಟು ಆತನಿಗೆ ಮಾಸ್ಕ್ ಹಾಕ್ಬಿಟ್ಟು ದೊಡ್ಡ ಮಾಸ್ಕ್ ಮ್ಯಾನ್ ತರ ರೆಡಿ ಮಾಡ್ಬಿಟ್ಟು, ಈ ಇಂಗ್ಲಿಷ್ ಫಿಲ್ಮ್ ಅಲ್ಲೆಲ್ಲ ಬರ್ತಾರಲ್ಲ ಮಾಸ್ಕ್ ಹಾಕೊಂಡು ಅಲ್ಲ, ಹಾ ಆ ತರ ರೆಡಿ ಮಾಡ್ಬಿಟ್ಟು ಈತನ್ನ ಬಿಟ್ಬಿಟ್ರು.
ಹ್ಮ್ ಅದು ಗೊತ್ತಾಗ್ಬಾರ್ದು ಯಾರಿಗೂ ಅಂತ ಹೇಳಿ. ಹ್ಮ್
ಜೋ ಆಮೇಲೆ ಏನಾಯ್ತು, ಎಲ್ರಿಗೂ ಕೂಡ ಟೆನ್ಷನ್, ಓ ಯಾರಪ್ಪ ಈತ ಮಾಸ್ಕ್ ಮ್ಯಾನ್, ಎಲ್ಲರೂ ಕೂಡ ಸರ್ಚ್ ಮಾಡೋಕೆ ಹಿಡಿದ್ರು, ಯಾರು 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 ಅಂತ ಹೇಳ್ಕೊಂಡು.
ಎಲ್ರಿಗೂ ಕ್ಯೂರಿಯಾಸಿಟಿ. ಹೌದು. ಹಾ
ಕೆಲವರೆಲ್ಲ ಏನ್ ಮಾಡಿದ್ರು, ಈಗ AI ತಂತ್ರಜ್ಞಾನ ಮುಂದುವರ್ಕೊಂಡು ಹೋಗಿದೆಯಲ್ಲಪ್ಪ, ಸೊ ಆ ಸಂದರ್ಭದಲ್ಲಿ ಆತನ ಮುಖಚಹರೆಯನ್ನ ಇದ್ರಲ್ಲಾರು ಗುರುತು ಹಿಡಿಬಹುದು ಅಂತ ಹೇಳ್ಕೊಂಡು ಸ್ಕ್ಯಾನ್ ಮಾಡಬಹುದು ಅಂತ ಹೇಳ್ಕೊಂಡು ಪ್ರಯತ್ನ ಪಟ್ರು.
ಹೌದು ಹೌದು
ಆದ್ರೆ ಆ ಮುಖ ಕವಚ ಹಾಕಿದ್ರಲ್ಲ, ಸೊ ಮಾಸ್ಕು ಅದು ಮಿಲಿಟರಿಗಳು ಯೂಸ್ ಮಾಡೋ ಮಾಸ್ಕ್ಗಳಂತೆ, ಸೊ ಅದರಲ್ಲಿ ಅದನ್ನ ಕಂಡು ಹಿಡಿಯೋಕ್ ಸಾಧ್ಯವಾಗಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಆ ಸಂದರ್ಭದಲ್ಲಿ ಏನ್ ಮಾಡಿದ್ರು, ಸೊ ಇವರೆಲ್ಲರೂ ಕೂಡ ಸಾಕಷ್ಟು ಪ್ರಯತ್ನ ಪಟ್ಟಿದ್ರು. ಕೊನೆಗೆ ಈತ ಒಂದಿಷ್ಟು ಕತೆಗಳನ್ನ ಹೇಳ್ತಾ ಹೋದಂತ ಸಂದರ್ಭದಲ್ಲಿ ತಾನ್ ಯಾರು, ತಾನ್ ಯಾವಾಗ ಅಲ್ಲಿ ಹೆಣಗಳನ್ನ ಹೂಳ್ತಾ ಇದೆ, ತನ್ಗೆ ಯಾರು ಹೇಳ್ತಾ ಇದ್ರು, ಸೂಚನೆಗಳನ್ನ ಕೊಡ್ತಾ ಇದ್ರು ಅನ್ನೋ ಸಂದರ್ಭದಲ್ಲಿ ಈತ ಯಾರು ಏನು ಎಲ್ಲವೂ ಕೂಡ ಇನ್ವೆಸ್ಟಿಗೇಷನ್ ಜರ್ನಲಿಸಂ ಅಲ್ಲಿ ಗೊತ್ತಾಯ್ತು. ಎಲ್ಲಿ ಈತನ ಮನೆ, ಈತ ಹೇಳಿರುವಂತಹ ವಿಚಾರ ವಿನಿಮಯಗಳನ್ನ ಅದನ್ನ ಸಂಕ್ಷಿಪ್ತವಾಗಿ ನೋಡ್ತಾ ಇರುವಂತಹ ಸಂದರ್ಭದಲ್ಲಿ ತಮಿಳುನಾಡಿಗೆ ಹೋಗಿದ್ನಂತೆ, ಆಮೇಲೆ ಬಂದಂತೆ.
ಹ್ಮ್ ಹೌದು, ನಾನು ಬಡವ, ಆಮಿಷ ಒಡ್ಡಿದ್ರು.
ಆದ್ರೆ ಇಲ್ಲಿ ಪ್ರಶ್ನೆ ಮೂಡ್ತಾ ಇರುವಂತದ್ದು ವೀಕ್ಷಕರೇ, ಇವ್ರು ಇಷ್ಟಾರಲ್ವಾ, ನಮ್ಮ ಬುರುಡೆ ಟೀಮ್ ಅಂತ ಕರ್ಸ್ಕೊಳ್ತಾ ಇದ್ರಲ್ವಾ, ಬಿ ಗ್ಯಾಂಗ್, ಇವರು ಫಸ್ಟ್ ಏನ್ ಹೇಳಿದ್ರು, ತಮಗೆ ಈತ ಯಾರಂತಾನೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ರು.
ಹ್ಮ್
ಕೊನೆಗೆ 2 ವರ್ಷದ ಹಿಂದೆನೆ ಎಲ್ಲ ವಿಡಿಯೋಗಳನ್ನ ಮಾಡಿಟ್ಕೊಂಡಿದ್ದಾರೆ. ಮೋಸ್ಟ್ಲಿ ಇವರು ಪದೇ ಪದೇ ಭಾಷಣ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರಲ್ವಾ, ತಮ್ಮ ಹತ್ರ ದಾಖಲೆಗಳಿವೆ, ತೆಗಿತೀವಿ, ತೋರಿಸ್ತೀವಿ, ದಾಖಲೆಗಳಿವೆ ಅಂತ. ಮೋಸ್ಟ್ಲಿ ಇದೇ ದಾಖಲೆ ಅನ್ಸುತ್ತೆ.
ಹ್ಮ್
ವಿಡಿಯೋಗಳನ್ನ ಮಾಡಿಟ್ಕೊಂಡಿದ್ರಲ್ಲ, ಅದನ್ನ ಆಮೇಲೆ ಮುನ್ನೆಲೆಗೆ ತೆಗೆದುಕೊಂಡು ಬಂದ್ರು. ಒಂದು ದೊಡ್ಡ ಮಟ್ಟದಲ್ಲಿ ಸಂಚಲನ ಕೂಡ ಕ್ರಿಯೇಟ್ ಆಯ್ತು. ಇಡೀ ರಾಷ್ಟ್ರವ್ಯಾಪಿ ಬೇರೆ ಬೇರೆ ದೇಶದಲ್ಲೂ ಕೂಡ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಇದು ಸದ್ದು ಸುದ್ದಿಯಾಗಿರುವಂತ ಪ್ರಕರಣ.
ಹೌದು
ಹೌದಾ, ಅಲ್ಲಿ ಹೀಗಾಗ್ತಾ ಇದೆಯಂತ. ಯಾಕಂತ ಹೇಳಿದ್ರೆ ಕೋಟ್ಯಾನು ಕೋಟಿ ಭಕ್ತಾದಿಗಳು ಬರುವಂತ ಪ್ಲೇಸ್ ಅದು ಧರ್ಮಸ್ಥಳ ಎನ್ನುವಂಥದ್ದು.
ಹೌದು ಹೌದು. ಹ್ಮ್
ಭಕ್ತರ ಭಾವನೆಗೆ ಧಕ್ಕೆ ಆಯ್ತಾ ಹಾಗಾದ್ರೆ ಎನ್ನುವಂತಹ ಒಂದು ಕಡೆಯಲ್ಲಿ ಚರ್ಚೆ ಆಗ್ತಾ ಇದ್ರೆ, ಇನ್ನೊಂದು ಕಡೆಯಲ್ಲಿ ಇಲ್ಲಿ ಹೀಗೂ ಆಗ್ತಾ ಇದೆ ಹಾಗಾದ್ರೆ.
ಇದ್ರ ಬಗ್ಗೆ ತನಿಖೆ ಆಗ್ಲಿ ಅಪ್ಪ, ಬಹಳ ಕ್ಯೂರಿಯಾಸಿಟಿ ಇದೆ, ಕುತೂಹಲ ಇದೆ. ಅವನು ಯಾವನೋ ಬಂದ್ಬಿಟ್ಟಿದ್ದಾನೆ ಮಾಸ್ಕ್ ಮ್ಯಾನು, ಎಲ್ಲ ಹೇಳ್ತಿದ್ನಲ್ಲ, 1000ಕ್ಕೂ ಹೆಚ್ಚು ಹಣವನ್ನು ಹೂತಾಕ್ಬಿಟ್ಟಿದ್ದೀನಿ, ಅದರಲ್ಲೂ ಕೂಡ ರೇಪ್ ಅಂಡ್ ಮರ್ಡರ್ ಆಗಿರುವಂತದ್ದು, ಮೈ ಮೇಲೆ ಬಟ್ಟೆ ಇರಲಿಲ್ಲ ಆಯ್ತು, ಚಡ್ಡಿ ಇಲ್ಲ ಆಯ್ತು, ಅದಿಲ್ಲ ಇದಿಲ್ಲ ಎಲ್ಲವನ್ನು ಕೂಡ ಹೇಳ್ತಾ ಇದ್ದಾರೆ. ಪೊಲೀಸ್ ಅವ್ರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಹೂತಾಕ್ಬಿಡು ಅಂತ ಹೇಳ್ಕೊಂಡು ಅವರು ಬರ್ತಿಲ್ಲ ಆಯ್ತು, ನಾನು ತರಕಾರಿ ತಳ್ಳೋ ಗಾಡಿ ಇದೆ ಅಲ್ವಾ, ಅದ್ರಲ್ಲಿ ತಗೊಂಡೋಗಿ ಹೂತಾಕ್ತಾ ಇದ್ದೀನಿ, ಅದರಲ್ಲಿ ಯಾರ್ಯಾರ ಭಾಗ ಏನಿದೆ ಎಲ್ಲವನ್ನು ಕೂಡ ಈಗ ಈತ ಎಕ್ಸ್ಪ್ಲೈನ್ ಮಾಡಿದ್ನಲ್ಲ, ಆ ವಿಡಿಯೋವನ್ನು ಕೂಡ ನಾವು ನಿಮ್ಗೆ ತೋರಿಸ್ತಾ ಇದ್ವಿ.
ನಂಗೆ ಯಾರು ಸಾಥ್ ಕೊಡ್ತಾ ಇರ್ಲಿಲ್ಲ.
ಮುಂದಿನ ದಿನಮಾನಗಳಲ್ಲಿ ಹೋಗ್ತಾ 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 ಏನಾಯ್ತು ಅಂತ ಹೇಳಿದ್ರೆ ಆತನೇ ಆರೋಪಿ ಆಗ್ಬಿಟ್ಟಿದ್ದಾನೆ. ಫಸ್ಟ್ ದೂರುದಾರನಾಗಿ ಬಂದ, ಅದಾದ ಕೂಡಲೇ ಚಿನ್ನಯ್ಯ ಏನಾಗಿದ್ದಾನೆ ಅಂತ ಹೇಳಿದ್ರೆ ಸಾಕ್ಷಿದಾರನಾಗಿ ಬಂದ, ಅದಾದ ಕೂಡಲೇ ಆತ ಆರೋಪಿ ಆಗ್ಬಿಟ್ಟಿದ್ದಾನೆ. ಕೊನೆಗೆ ಏನಾಯ್ತು ಅಂತ ಹೇಳಿದ್ರೆ ಆತನ ಈಗ ಎಲ್ಲದಕ್ಕೂ ಕೂಡ ಮಾಜರಿ ಹೋಗ್ಬೇಕು, ಮಾಡ್ಬೇಕು, ಎಲ್ಲವೂ ಕೂಡ ಮಾಡ್ಬೇಕಾಗತ್ತೆ. ಇವತ್ತೇನಾಯ್ತು ಅಂತ ಹೇಳಿದ್ರೆ 4ರಿಂದ 5 ತಿಂಗಳ ಹಿಂದ್ಗಡೆ ಅಪಾರ್ಟ್ಮೆಂಟ್ ಅಲ್ಲಿ ಬಂದು ಇವ್ರ ಟೀಮ್ ಏನು ಗುಪ್ತವಾಗಿ ಒಂದಿಷ್ಟು ಸಭೆ ಚರ್ಚೆ ಎಲ್ಲ ಮಾಡಿತ್ತಲ್ಲ, ಅದ್ರ ಬಗ್ಗೆ ಈಗ ಮಾಹಿತಿಗಳನ್ನ ಪಡೆದುಕೊಳ್ತಾ ಇದ್ದಾರೆ.
ಚರ್ಚೆ.
ಎಸ್, ಇನ್ನೊಂದು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಬನ್ನಿ ನೋಡೋಣ.
ಎಸ್ ನೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಪಾಲಿಗೆ ಇವತ್ತು ಮಹಾ ಮಂಗಳವಾರ.